ಅಪ್ಪ ಭಗವಂತ, ನಾವು ಬಡವರು, ಬಡತನದಲ್ಲೇ ಹುಟ್ಟಿ ಬೆಳೆದು ಇವತ್ತು ನನ್ನ ಅಣ್ಣ ನನಗಾಗಿ ಸಾಕಷ್ಟು ಕಷ್ಟಪಡ್ತಿದ್ದಾನೆ. ನೋಡು, ನಾವು ಕೇಳ್ಕೊಂತಿರೋದು ಒಂದೇ, ಆದಷ್ಟು ಬೇಗ ನಮ್ಮ ಅಣ್ಣನ್ಗೆ ಒಳ್ಳೇದ್ ಮಾಡು. ನನಗೆ ನನ್ನ ರಾಮ್ನ ಮನಸಾರೆ ಪ್ರೀತಿಸ್ತಾ ಇದ್ದೀನಿ, ಅವ್ರನ್ನ ನನ್ನ ಆದಷ್ಟು ಬೇಗ ಒಂದ್ ಮಾಡು ಸ್ವಾಮಿ. ಇದನ್ ಬಿಟ್ಟು ಬೇರೆ ಯಾವುದು ನಾನು ಕೇಳೋದಿಲ್ಲ. ನನ್ನ ಅಣ್ಣ ನನಗಾಗಿ ಎಷ್ಟೋ ಕನಸುಗಳನ್ನ ಕಟ್ಕೊಂಡಿದ್ದಾರೆ. ಆ ಕನಸುಗಳು ನನಸಾಗ್ಬೇಕು, ಅವನ ಜೀವನನೂ ಸುಂದರವಾಗಿರ್ಬೇಕು. ಅವನಿಗೆ ಆಶೀರ್ವಾದ ಮಾಡು ಸ್ವಾಮಿ. ರಾಮ್, ಎಲ್ಲಿದ್ದೀರಾ ನೀವು? ನಾನು ನಿಮಗಾಗಿ ಕಾಯ್ತಾ ಇದ್ದೀನಿ. ನಾವಿಬ್ರು ಪ್ರೇಮ ಸಾಗರದಲ್ಲಿ ಜೋಡಿ ಹಕ್ಕಿಗಳಂತೆ ಹಾರಾಡಬೇಕು. ಆದರ್ಶ ಪ್ರೇಮಿಗಳು ಅಂತ ಹೆಸರು ತಗೋಬೇಕು. ನಮ್ಮ ಪ್ರೀತಿಗಳನ್ನ ನೋಡಿ ಎಲ್ಲರೂ ಹೊಟ್ಟೆ ಉರಿ ಪಡಬೇಕು. ನಾವು ಆ ರೀತಿ ಬದುಕಬೇಕು. ಅದೇ ನನ್ನ ಆಸೆ. ಎಲ್ಲಿದ್ದೀರಾ ರಾಮ್?
ನೀ ಮುಟ್ಟಿದರೆ ಸಾಕು, ಮೈ ಸೋಕಿದರೆ ಸಾಕು, ಏರುದ ಮತ್ತು ದಿಂ ಎಂದಾಗ ಬಯಸುವೆ ಸಿಹಿ ಮುತ್ತು.
ನೀ ನೋಡಿದರೆ ಸಾಕು, ಮಾತಾಡಿದರೆ ಸಾಕು, ಜುಮ್ ಜುಮ್ ಎನಿಸಿ ನುಡಿವುದು ಮನಸ್ಸು, ಬಂದಿತು ಆಪತ್ತು.
ದಿನ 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 ದಿನ.
<laughs>
ಬೇಡ ಎಂದರು ನಿನ್ನೀ ಕಣ್ಣು ಕೊಡುವ ಎನ್ನುತ್ತಿದೆ.
ನಿನ್ನ ನುಡಿಯ ಕೇಳಿ ನನ್ನ ಮನಸ್ಸು ಸೋಲುತ್ತಿದೆ.
ಬೇಡ ಎಂದರು ನಿನ್ನೀ ಕಣ್ಣು ಕೊಡುವ ಎನ್ನುತ್ತಿದೆ.
ನಿನ್ನ ನುಡಿಯ ಕೇಳಿ ನನ್ನ ಮನಸ್ಸು ಸೋಲುತ್ತಿದೆ.
ಸೋಲೋ ಗೆಲುವೋ ಎಲ್ಲ ಒಂದೇ ಪ್ರೀತಿಸುವ ನಮಗೆ.
ನೀ ನೋಡಿದರೆ ಸಾಕು, ಮಾತಾಡಿದರೆ ಸಾಕು, ಜುಮ್ ಜುಮ್ ಎನಿಸಿ ನುಡಿವುದು ಮನಸ್ಸು ಬಂದಿತು ಆಪತ್ತು.
ನೀ ಮುಟ್ಟಿದರೆ ಸಾಕು, ಮೈ ಸೋಕಿದರೆ ಸಾಕು, ಏರುತ ಮತ್ತು ಧಿಂ ಎಂದಾಗ ಬಯಸುವೆ ಸಿಹಿ ಮುತ್ತು.
ಕೆಂಪಾದ ನಿನ್ನ ಕೆನ್ನೆಯ ಕಂಡು ಮೈ ಬಿಸಿ ಏರುತ್ತಿದೆ.
ನಿನ್ನ ಬಿಸಿಯ ಆವಿಸಲೆಂದೇ ಆತುರ ತುಂಬುತ್ತಿದೆ.
ಕೆಂಪಾದ ನಿನ್ನ ಕೆನ್ನೆಯ ಕಂಡು ಮೈ ಬಿಸಿ ಏರುತ್ತಿದೆ.
ನಿನ್ನ ಬಿಸಿಯ ಆರಿಸಲೆಂದೇ ಆತುರ ತುಂಬುತ್ತಿದೆ.
ನಿನ್ನ ಮಾತು ಈ ಸಂಜೆಯಲ್ಲೇ ಸ್ವರ್ಗ ತೋರುತ್ತಿದೆ.
ನೀ ಮುಟ್ಟಿದರೆ ಸಾಕು, ಮೈ ಸೋಕಿದರೆ ಸಾಕು, ಏರುತ ಮತ್ತು ಧಿಂ ಬಂದಾಗ ಬಯಸುವೆ ಸಿಹಿ ಮುತ್ತು.
ನೀ ನೋಡಿದರೆ ಸಾಕು, ಮಾತಾಡಿದರೆ ಸಾಕು, ಜುಮ್ ಜುಮ್ ಎನಿಸಿ ನುಡಿಯುವುದು ಮನಸ್ಸು, ಬಂದಿತು ಆಪತ್ತು.
ಓ,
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 ಆ.